Hi friends, good afternoon. Hello friends, ಹೇಗಿದ್ದೀರಾ ಎಲ್ಲರೂ? ಊಟ ಆಯಿತಾ ನಿಮ್ಮದು? Good afternoon friends, Bhuvi's food ವರ್ಲ್ಡ್ಗೆ ಸ್ವಾಗತ. Welcome to my live channel. Hi, ಎಲ್ಲರೂ ಹೇಗಿದ್ದೀರಾ? ಊಟ ಆಯಿತಾ ಎಲ್ಲರದು? ಟ್ವೆಂಟಿ ಸಿಕ್ಸ್ ಮೆಂಬರ್ಸ್ ಇದ್ದೀರಾ. ಲೈಕ್ ಕೊಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲಲ್ಲಿ. ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ ಫ್ರೆಂಡ್ಸ್, ಹೀಗೆ ಸಪೋರ್ಟ್ ಇರಲಿ ನಿಮ್ಮದು ಎಲ್ಲ. ಹಾಯ್ ಅಂತ ಹೇಳಿ ಫ್ರೆಂಡ್ಸ್. ಲೈವಲ್ಲಿ ಯಾರ್ಯಾರು ಇದ್ದರೆ ಎಲ್ಲರೂ ಒಂದು ಮೆಸೇಜ್ ಹಾಕಿ. Thank you. ಬೇಗ ಬೇಗ ಮೆಸೇಜ್ ಹಾಕಿ ಫ್ರೆಂಡ್ಸ್. ಊಟ ಆಯಿತಾ? ಏನು ಊಟ ಮಾಡಿದ್ರಿ?
ಫಾರ್ಟಿ ತ್ರೀ ಮೆಂಬರ್ಸ್ ಇದ್ದೀರಾ. ನೀವು ಕಮೆಂಟ್ ಹಾಕೋದ್ರಿಂದ ನನಗೂ ಕೂಡ ನೀವು ಯಾರು ಅಂತ ಪರಿಚಯ ಆಗುತ್ತೆ. ಮತ್ತು ನನ್ನ ರೆಸಿಪಿಗಳು ಇಷ್ಟ ಆದರೆ ಲೈಕ್, ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಒಂದು ಸಬ್ಸ್ಕ್ರೈಬ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಮಂಜು ದಸ್ಸಿ ಮಂಜು ಅವರೇ ಹಾಯ್ ಹಾಯ್ ಮೇಡಮ್ ಅಂತ ಹೇಳ್ತಿದ್ದಾರೆ. ಹಾಯ್ ಮಂಜು ಅವರೇ, ಊಟ ಆಯಿತಾ ನಿಮ್ಮದು? ಹಾಯ್ ಮಂಜು ಅವರೇ. ಹಾಂ ಆಯಿತು ಮೇಡಮ್, you ಅಂತ ಕೇಳಿದ್ದಾರೆ. ಆಯಿತು ಮಂಜು ಅವರೇ, ನಮ್ಮದು ಕೂಡ ಆಯಿತು. ನಿಮ್ಮದು ಯೂಟ್ಯೂಬ್ ಚಾನಲ್ ಇದೆಯಾ ಮಂಜು ಅವರೇ? ಯಶೋಧ ಕೆ ಎಸ್ ಹಾಯ್ ಅಂತ ಹೇಳ್ತಿದ್ದಾರೆ. ಹಾಯ್ ಯಶೋಧ ಅವರೇ, ಹೇಗಿದ್ದೀರಾ? Thank you Manju Yashoda ಅವರೇ, ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬ ಧನ್ಯವಾದಗಳು. ಮೆಸೇಜ್ ಹಾಕಿರೋದಕ್ಕೆ ಇನ್ನೂ ಧನ್ಯವಾದಗಳು. ಯಶೋಧ ಮಂಜು ಅವರು ಫಸ್ಟ್ ಟೈಮ್ ನನ್ನ ಲೈಫಿಗೆ ಜಾಯಿನ್ ಆಗಿರೋದು. ಯಶೋಧ ಅವರೇ, ಊಟ ಆಯಿತಾ? ಓಕೆ ಯಶೋಧ ಅವರೇ, thank you. ಖಂಡಿತವಾಗ್ಲೂ ಮಾಡ್ತೀನಿ. ನೀವು ಕನೆಕ್ಟ್ ಆಗಿದ್ದರೆ ನಾನು ಕೂಡ ಕನೆಕ್ಟ್ ಆಗಿರ್ತೀನಿ. ನಿಮ್ಮ ಮೆಸೇಜ್ ನೋಡಿ ಇಪ್ಪತ್ನಾಲ್ಕು ಗಂಟೆ ನಂತರ ಮಾಡ್ತೀನಿ, ಇಲ್ಲಾಂದರೆ ಲೆಸ್ ಆಗುತ್ತೆ ಯಶೋಧ ಅವರೇ. ಯಶೋಧ ಕೇಸ್ ಆಯಿತು, ನಿಮ್ದು ಆಯಿತಾ ಅಂತ. ಆಯಿತು ಯಶೋಧ ಅವರೇ, ನಮ್ಮದು ಊಟ ಆಯಿತು. ಊಟ ಆಗಿದೆ ಯಶೋಧ ಅವರೇ, ಖಂಡಿತವಾಗ್ಲೂ ನಾನು ಮೆಸೇಜ್ ನೋಡಿ ರಿಪ್ಲೈ ಮಾಡ್ತೀನಿ ನಿಮಗೆ. ಓಕೆ, ಕನೆಕ್ಟ್ ಅಲ್ಲ. ಓಕೆ ಯಶೋಧ ಅವರೇ, ನಿಮ್ಮ ಮೆಸೇಜ್ ನೋಡ್ತೀನಿ ಖಂಡಿತವಾಗ್ಲೂ. ಲೈವ್ ಎಂಡ್ ಆದಮೇಲೆ ನೋಡಿ ರಿಪ್ಲೈ ಮಾಡ್ತೀನಿ ನಿಮಗೆ. Thank you Yashoda ಅವರೇ. ಮಂಜು ಅವರೇ ಇದ್ದೀರಾ ಲೈವಲ್ಲಿ?
ಮತ್ತು ಯಾರಿದ್ದೀರಾ? ಫಿಫ್ಟಿ ಫೋರ್ ಮೆಂಬರ್ಸ್ ಇದ್ದೀರಾ? ಬೇಗ ಬೇಗ ಮೆಸೇಜ್ ಹಾಕಿ ಫ್ರೆಂಡ್ಸ್. ಬನ್ನಿ, ಲೈವ್ ಲೈವಲ್ಲಿದ್ದೀರಾ, ಜಾಯಿನ್ ಆಗಿದ್ದೀರಲ್ವ ಲೈವ್ಗೆ, ಮೆಸೇಜ್ ಯಾಕೆ ಆಗ್ತಾಯಿಲ್ಲ? ಓಕೆ, thank you, ಧನ್ಯವಾದಗಳು ಯಶೋಧ ಅವರೇ ವ್ಯೂ ಬರುವ ಬಗ್ಗೆ. ಓಕೆ, ನೋಡ್ತೀನಿ ನಿಮ್ಮ ಯಶೋಧ ಅವರೇ, ನೋಡಿ ಮೆಸೇಜ್ ಮಾಡ್ತೀನಿ ನಿಮಗೆ. ತುಂಬ ಧನ್ಯವಾದಗಳು ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಯಶೋಧ ಅವರೇ. ಮತ್ತು ನೀವು ಲೈವ್ಗೆ ಬಂದಿಲ್ಲ ಅನ್ಸುತ್ತಲ್ಲ, ನಿಮ್ಮ ನೀವು ಒಂದು ಸತಿನೂ ಲೈವ್ ಬಂದಿದ್ದೀರಾ? ನಾನು ಲೈವ್ ಮಾಡೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಯಶೋಧವರು. ಓಕೆ, ಬಹಳ ಕಡಿಮೆ. ಹೌದಾ, ಪರವಾಗಿಲ್ಲ ಬಿಡಿ. ಮಾಡಿ ಮಾಡಿದ್ರೆ ನಾನು ಕೂಡ ಖಂಡಿತವಾಗ್ಲೂ ನಿಮ್ಗೆ ಸಪೋರ್ಟ್ ಮಾಡ್ತೀನಿ. ನಿಮ್ಮ ವೀಡಿಯೋಸ್ಗಳಿಗೂ ಸಪೋರ್ಟ್ ಮಾಡ್ತೀನಿ, ನೀವು ಲೈವ್ ಬಂದರೂ ಕೂಡ ಸಪೋರ್ಟ್ ಮಾಡ್ತೀನಿ ಯಶೋಧವರೇ. ಯಶೋಧವ್ರು ಹೇಳ್ತಾ ಇದ್ದಾರೆ ನಿಮ್ಮ ಲೈವ್ಗೂ ಬಂದೇ ಇಲ್ಲ. ಹೌದು, ನೀವು ಇದೇ ಫಸ್ಟ್ ಟೈಮ್ ಬಂದಿರೋದು ನೀವು ನನ್ನ ಲೈವ್ಗೆ. ಪರವಾಗಿಲ್ಲ ಯಶೋಧ ಅವರೇ, thank you. ಇವತ್ತು ಸಪೋರ್ಟ್ ಮಾಡ್ತಾ ಇರೋಕ್ಕೆ ತುಂಬ ಧನ್ಯವಾದಗಳು. ನೀವು ಮೆಸೇಜ್ ಹಾಕಿಲ್ಲ ಅಂದರೆ ನನಗೂ ಗೊತ್ತಾಗ್ತಾ ಇರಲಿಲ್ಲ, ಅದಕ್ಕೆ ಹೇಳ್ತಾ ಇರೋದು. ಎಲ್ರಿಗೂ ಸಪೋರ್ಟ್ ಮಾಡ್ತಾಯಿದ್ದಾರೆ, ತುಂಬ ಜನ ಲೈವ್ಗೆ ಬಂದಿರ್ತಾರೆ, ಮೆಸೇಜ್ ಹಾಕಲ್ಲ, ಯಾರು ಅಂತ ಗೊತ್ತೂ ಆಗಲ್ಲ. ಈ ಥರ ಮಾಡೋದ್ರಿಂದ ಫ್ರೆಂಡ್ಸ್ ಆಗ್ತಾರೆ, ಪರಿಚಯನೂ ಆಗುತ್ತೆ, ಅಥವಾ ಯಾರು ಅಂತ ಒಬ್ರಿಗೊಬ್ರು ಗೊತ್ತಾಗುತ್ತಲ್ಲ. ಯಶೋಧ ಅವರೇ, ನಿಮ್ಮ ಊರು ಯಾವುದು? ಮಂಜು ಅವರೇ ಲೈವಲ್ಲಿದ್ದೀರಾ? ಲೈವಲ್ಲಿದ್ದರೆ ಸಪೋರ್ಟ್ ಅಂತ ಹಾಕಿ. ಮತ್ತು ಯಶೋಧ ಮಂಜು ಅವರೇ ಒಂದು ಲೈಕ್ ಕೊಡಿ, ಲೈಕ್ ಕೊಡಿಯಪ್ಪ ಒಂದು.
ಓಕೆ, ಮೋಸ್ಟ್ಲಿ ಲೈವ್ ಯಶೋಧ ಅವರು ಲೈವಲ್ಲಿ ಇರ ಇರಲಿಲ್ಲ ಮೋಸ್ಟ್ಲಿ ಅನಿಸುತ್ತೆ. ಯಶೋಧ ಅವ್ರು ಹೇಳ್ತಾ ಇದ್ದಾರೆ ನಮ್ಮ ಊರು ಬೆಂಗಳೂರು ಭುವಿ ಅಂತ. ಹೌದಾ? ನಾನು ಕೂಡ ಬೆಂಗಳೂರಲ್ಲೇ ಇರೋದು ಭುವಿ, ಸಾರಿ ಯಶೋಧ ಅವರೇ. ಯಶೋಧ ಅವರು ನನ್ನದು ಮ್ಯೂಸಿಕ್ ಚಾನಲ್. ಹೌದಾ ಯಶೋಧ ಅವರೇ? ಮೋಸ್ಟ್ಲಿ ನಾನು ನೋಡಿರ್ಬೋದು, ಯಾಕಂದರೆ ಎರಡು ಮೂರು ಜನ ಇದ್ದಾರೆ ನನ್ನಲ್ಲಿ ನನ್ನ ಸಬ್ ನಾನು ಸಬ್ಸ್ಕ್ರೈಬ್ ಮಾಡಿರೋ ಮ್ಯೂಸಿಕ್ ಚಾನಲ್ ಯೂಟ್ಯೂಬರ್ಸು ಇಬ್ಬರು ಮೂರು ಜನ ಇದ್ದಾರೆ, ನೀವು ಇರ್ಬೋದು ಅನಿಸುತ್ತೆ. Prema Srishaila vlog hi sister ಅಂತ ಹೇಳ್ತಾರೆ. ಹಾಯ್ ಪ್ರೇಮ ಅವರೇ, ಊಟ ಆಯಿತಾ ಪ್ರೇಮ ಅವರೇ? ಹೇಗಿದ್ದೀರಾ? Thank you Yashoda ಅವರೇ. ನೀವು ಕೂಡ ಬೆಂಗಳೂರು, ನಾವು ಬೆಂಗಳೂರವರೇ. ಮ್ಯೂಸಿಕ್ ಚಾನಲ್ ನೆಕ್ಸ್ಟ್ ನಾನು ಎಲ್ಲ ವಿಡಿಯೋ ನೋಡ್ತೀನಿ ನಿಮ್ಮದು. ಪ್ರೇಮ ಅವರು ಊಟ ಆಗಿದೆ ಸಿಸ್ಟರ್ ನಿಮ್ಮದು ಅಂತ ಕೇಳ್ತಾ ಇದ್ದಾರೆ. ಆಗಿದೆ ಸಿಸ್ಟರ್, ಊಟ ಆಯಿತು ನಮ್ಮದು. ಹೇಗಿದ್ದೀರಾ ನೀವು? Thank you. ಹಾಗೆ ಲೈವ್ಗೆ ಸಪೋ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಧನ್ಯವಾದಗಳು ಪ್ರೇಮ ಅವರೇ. ಪ್ರೇಮ ಶ್ರೀಶೈಲ್ ಅವರೇ thank you, ತುಂಬ ಧನ್ಯವಾದಗಳು. ಪ್ರೇಮ ಅವರೇ ಲೈವಲ್ಲಿದ್ದೀರಾ? ಇದ್ದರೆ ಆನ್ ಅಂತ ಹಾಕಿ, ಇಲ್ಲ ಸಪೋರ್ಟ್ ಅಂತ ಟೈಪ್ ಮಾಡಿ. ಪ್ರೇಮ ಅವರು ಆನ್ ಅಂತ ಹಾಕಿದ್ದಾರೆ. Thank you ಪ್ರೇಮ ಅವರೇ, thank you very much Prema ಅವರೇ. ನಿಮ್ಮ ಊರು ಯಾವುದು ಪ್ರೇಮ ಅವರೇ? ಯಾವ ಊರು ನಿಮ್ಮದು? ಉಡುಪಿನಾ? ಓಕೆ, ನಾವು ಕೂಡ ಉಡುಪಿಗೆ ಬಂದಿದ್ದೀವಿ ಪ್ರೇಮ ಅವರೇ, ಕೃಷ್ಣನ ದೇವಸ್ಥಾನಕ್ಕೆ ತುಂಬ ವರ್ಷದ ಹಿಂದೆ ಬಂದಿದ್ದು. ತುಂಬ ಚೆನ್ನಾಗಿರೋ ಊರು, ದೇವಸ್ಥಾನ ತುಂಬ ಚೆನ್ನಾಗಿದೆ.
ತುಂಬ ಒಳ್ಳೆ ಪ್ಲೇಸು ಉಡುಪಿ. ತುಂಬ ಪಾಸಿಟಿವ್, ಒಂಥರ ಪಾಸಿಟಿವ್ ವೈಬ್ರೇಷನ್ ಇದೆ. ಪ್ರೇಮ ಶ್ರೀಶೈಲ್ ಅವರೇ, ಸಿಸ್ಟರ್ ನೀವು ನನಗೆ ಸಬ್ ಆಗಿಲ್ಲ ಸಿಸ್ಟರ್. ಆಗಿದ್ದೀನಿ ಸಿಸ್ಟರ್, ಆದ್ರೇ ಅಲ್ವಾ ನಿಮಗೆ ಲೈವ್ ಅದು ಇದು ಬರೋದು. ನೋಟಿಫಿಕೇಷನ್ ಬಂದಿದೆ ಅಲ್ವಾ ನಿಮಗೆ ಲೈವ್ದು? ನಾನು ಸಬ್ಸ್ಕ್ರೈಬ್ ಆಗಿದ್ದೀನಿ ಸಿಸ್ಟರ್ ನಿಮಗೆ. ಒಂದು ಸರಿ, ನಾನು ಲೈವ್ ಎಂಡ್ ಆದಮೇಲೆ ಚೆಕ್ ಮಾಡ್ತೀನಿ. ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ಮಾಡಿ ನಿಮಗೆ ಒಂದು ಮೆಸೇಜ್ ಹಾಕ್ತೀನಿ ಸಿಸ್ಟರ್. ಪ್ರೇಮ ಅವರೇ, ಖಂಡಿತವಾಗ್ಲೂ ನಾನು ಇದು ವಿಡಿಯೋ ಎಂಡ್ ಆದಮೇಲೆ ನಿಮಗೆ ಮೆಸೇಜ್ ಹಾಕ್ತೀನಿ. ಸಪೋಸ್ ಆಗಿಲ್ಲ ಅಂದರೂ ನಾನು ಮತ್ತೆ ಕನೆಕ್ಟ್ ಆಗ್ತೀನಿ. Thank you sister, thank you Prema ಅವರೇ. ಪ್ರೇಮ ಅವರು ಓಕೆ ಸಿಸ್ಟರ್ ಅಂತ ಇದ್ದಾರೆ. ಓಕೆ ಸಿಸ್ಟರ್, thank you, ತುಂಬ ಧನ್ಯವಾದಗಳು ಸಪೋರ್ಟ್ ಮಾಡಿದ್ದಕ್ಕೆ. ಪ್ರೇಮ ಶ್ರೀಶೈಲ್ ಅವರೇ, ಬೇರೆ I D ಇದ್ದಾರೆ ಇದ್ದರೆ ಕೊಡಿ ಸಿಸ್ಟರ್. ಓಕೆ ಸರಿ, ಬೇರೆ I D ಇದ್ದಾರೆ ಕೊಡಿ ಸಿಸ್ಟರ್, ಇದ್ದರೆ ಕೊಡಿ. ಓಕೆ ಪ್ರೇಮ ಅವರೇ, ಟ್ರೈ ಮಾಡ್ತೀನಿ. ಬೇರೆ I D ಅಂದರೆ ನನ್ನ I D ಕೇಳ್ತಾ ಇದ್ದೀರಾ ಹೇಗೆ ಪ್ರೇಮ ಅವರೇ? ನನಗೆ ಅರ್ಥ ಆಗ್ತಾ ಇಲ್ಲ.
ನಾನು ಬೇರೆ ಫ್ರೆಂಡ್ಸ್ದು ಇದ್ದರೆ ಖಂಡಿತವಾಗ್ಲೂ ಕೊಡ್ತೀನಿ, ನಿಮಗೆ ಕನೆಕ್ಟ್ ಮಾಡ್ತೀನಿ. ನೀವು ಕೂಡ ಸಪೋರ್ಟ್ ಮಾಡಿ, ಅವರು ಕೂಡ ನಿಮಗೆ ಸಪೋರ್ಟ್ ಮಾಡ್ತಾರೆ ಪ್ರೇಮ ಅವರೇ.
Hi fan, good night.
Good night, no, good afternoon.
Huh?
Good afternoon.
Good, good afternoon. You, mommy.
Prema ಅವ್ರು ಕೇಳ್ತಾ ಇದ್ದಾರೆ, ಇನ್ನೊಂದು ಐ ಡಿಯಿಂದ ಕೊಡಿ ಅಂತ ಕೇಳಿದೆ ಸಿಸ್ಟರ್. ಓಕೆ ಓಕೆ ಸಿಸ್ಟರ್, ಕೊಡ್ತೀನಿ ಖಂಡಿತವಾಗ್ಲೂ. ಹಾಯ್ ಪುಟ್ಟ ಅಂತ. ಹಾಯ್ ಪ್ರೇಮ ಅವರೇ. ಮಕ್ಕಳು ಮನೇಲಿ ಇದೇ ಥರ ಅಲ್ವಾ, ಲೈವಲ್ಲೆಲ್ಲ ಬಂದರೆ ಸುಮ್ಮನೆ ಇರಲ್ಲ ಮಕ್ಕಳು. Thank you. Hi ಪುಟ್ಟ ಹೇಳ್ತಾ ಇದ್ದಾರೆ ನನ್ನ ಮಗು ಕಡೆಯಿಂದ. Thank you. ಅವಳು ಹಾಯ್ ಹೇಳ್ತಾ ಇದ್ಲಲ್ಲ ನಿಮಗೆ. ಮತ್ತು ಫ್ರೆಂಡ್ಸ್, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹೋಗಿ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ರೇಮ ಅವರೇ, ನೀವು ಕೂಡ ಬೇರೆ ಯಾರಾದರೂ ಇದ್ದರೆ ಕನೆಕ್ಟ್ ಮಾಡಿ ಪ್ರೇಮ ಅವರೇ. ಪ್ರೇಮ ಅವ್ರು ಹೇಳ್ತಾ ಇದ್ದಾರೆ ಮಕ್ಕಳಿದ್ದ ಮನೆ ಚಂದ ಸಿಸ್ಟರ್ ಅಂತ. ಹೌದು ಪ್ರೇಮ ಅವರೇ, ತುಂಬ ಮಕ್ಕಳು ಕೆಲವೊಂದು ಟೈಮಲ್ಲಿ ಇರಿಟೇಷನ್ ಆಗುತ್ತೆ, ಬಟ್ ಮಕ್ಕಳಿಲ್ಲ ಅಂದರೆ ನಮಗೆ ಪ್ರಪಂಚನೇ ಬೇರೆ ಏನು ಗೊತ್ತಾಗಲ್ಲ. ಮಕ್ಕಳಿದ್ದ ಮನೆಯೇ ಚಂದ ಅಲ್ವಾ. ಒಂದು ಕ್ಷಣ ಅವ್ರ ಮನೇಲಿದ್ದಾಗ ತುಂಬ ಇರಿಟೇಷನ್ ಅನಿಸುತ್ತೆ ಒಂದೊಂದು ಸಲ ಒಂದೊಂದು ಟೈಮಲ್ಲಿ. ಬಟ್ ಅದೇ ಮಕ್ಕಳು ಸ್ವಲ್ಪ ಹೊತ್ತು ಹೊರಗಡೆ ಎಲ್ಲಾದರೂ ಹೋದರೆ ಬೇಜಾರಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಪ್ರೇಮ ಶ್ರೀಶೈಲ್ ಅವ್ರು, ನನಗೂ ಎರಡು ಮಕ್ಕಳು ಸಿಸ್ಟರ್. ಓ, ನನಗೂ ಕೂಡ ಇಬ್ಬರು ಮಕ್ಕಳು ಸಿಸ್ಟರ್. ಗಂಡು ಹೆಣ್ಣು ಅಥವಾ ಹೆಂಗೆ ನಿಮಗೆ? ಇಬ್ಬರು ಗಂಡು ಮಕ್ಕಳ ಅಥವಾ ಹೆಣ್ಮಕ್ಳು ಸಿಸ್ಟರ್? ಮಕ್ಕಳ ಒಂದು ಚಿಕ್ಕ ವಯಸ್ಸಿನಲ್ಲಿ ಅವ್ರ ಆಟ ಪಾಠ, ಅವ್ರು ಮಾಡೋ ಒಂದು ತಮಾಷೆ ತರಲೆಗಳನ್ನ ನೋಡೋದು ತುಂಬ ಮನಸ್ಸಿಗೆ ತುಂಬ ಖುಷಿ ಕೊಡುತ್ತಲ್ವ.
ನನ್ನ ಮಕ್ಕಳು ತುಂಬ ಚಿಕ್ಕವರು, ಆದರೂ ಈಗಲೇ ನಾನು ವ್ಲಾಗ್ ಅಥವಾ ವಿಡಿಯೋ ಏನಾದರೂ ಮಾಡ್ತಾಯಿದ್ರೆ ಅವರು ಕೂಡ ಅದೇ ಥರ ಮಾತಾಡೋಕ್ಕೆ ಟ್ರೈ ಮಾಡ್ತಾಯಿದ್ದಾರೆ, ಆ್ಯಕ್ಟ್ ಮಾಡ್ತಾರೆ ನಂತರ ಮೊಬೈಲ್ ತೊಗೊಂಡು. ಪ್ರೇಮ ಅವರೇ, ನಿಮಗೆ ಗಂಡು ಮಕ್ಕಳ ಅಥವಾ ಹೆಣ್ಮಕ್ಳ? ಇನ್ನು ಮೂರು ಜನ ಇದ್ದೀರಾ, ಬೇಗ ಬೇಗ ಕಮೆಂಟ್ ಮಾಡಿ ಫ್ರೆಂಡ್ಸ್. ಏನಾದರೂ ಕ್ವಶನ್ಸ್ ಇದ್ದರೆ ಕ್ವಶನ್ಸ್ ಕೇಳಿ. ಹೊಸದಾಗಿ ವಿಡಿಯೋ ಕ್ರಿಯೇಟ್ ಮಾಡಿದರೆ, ಸಾರಿ ಯೂಟ್ಯೂಬ್ ಕ್ರಿಯೇಟ್ ಮಾಡಿದರೆ ಲಿಂಕ್ ಕಳಿಸಿ ಫ್ರೆಂಡ್ಸ್, ನಾನು ಕೂಡ ಕನೆಕ್ಟ್ ಆಗ್ತೀನಿ. ಲೈಕ್ ಶೇರ್ ಮಾಡ್ತೀನಿ, ವಿಡಿಯೋನ ಸಪೋರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಪ್ರೇಮ ಅವರೇ, thank you.
Aliya Kannada vlog, hi hi Aliya ಅವರೇ.
ಹಾಯ್ ಎಲ್ಲರೂ. How how are you?
ಅರಿವಾ ಸುಮ್ಮನಿರು. ಹಾಯ್ ಅಲಿ ಅವ್ರ, ಅಲಿಯಾ ಅವರೇ, ಹೇಗಿದ್ದೀರಾ?
ಅಲ್ಲಿ ಯಾರು ಎಲ್ಲಿದ್ದಾರೆ?
ಸುಮ್ಮನೆ. Thank you ಅಲಿ ಅವರೇ, ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬ ಧನ್ಯವಾದಗಳು. Aliya Kannada vlogs, thank you Ali ಅವರೇ, ಸಪೋರ್ಟ್ ಮಾಡ್ತಾಯಿದ್ದೀರಾ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನನ್ನ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾನು ಕೂಡ ನಿಮ್ಗೆ ಸಪೋರ್ಟ್ ಮಾಡ್ತೀನಿ. ಒಂದು ಮೆಸೇಜ್ ಹಾಕಿ ಅಲ್ಲಿ ಅವರೇ, ನನ್ನ ವಿಡಿಯೋ ಕೆಳಗೆ ಒಂದು ಮೆಸೇಜ್ ಹಾಕಿ ನನಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇನ್ನೇನು ಮೆಂಬರ್ಸ್ ಲೆಸ್ ಆಗ್ತಾಯಿದ್ದಾರೆ, ವಿಡಿಯೋನ ಎಂಡ್ ಮಾಡೋಣ ಹಾಗಾದರೆ. Thank you. ಏನಾದ್ರು ಯಾರಾದರೂ ಕಮೆಂಟ್ಸ್ ಹಾಕೋದಿದ್ದರೆ ಬೇಗ ಬೇಗ ಸ್ವಲ್ಪ ಹಾಕಿ. ಓಕೆ ಫ್ರೆಂಡ್ಸ್, ಬಾಯ್. ಎಲ್ರಿಗೂ ಸಪೋರ್ಟ್ ಮಾಡಿರೋ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಹಾಗೆ ಸಪೋರ್ಟ್ ಜೊತೆ ಮೆಸೇಜ್ ಕೂಡ ಹಾಕಿದ್ದಾರೆ ಮಂಜು ಅವರು, ಯಶೋಧ ಅವರು ಮತ್ತು ಪ್ರೇಮ ಅವರು, ಆಲಿಯಾ ಅವರು. ಮೆಸೇಜ್ ಮಾಡೋದಕ್ಕೆ ತುಂಬ ಧನ್ಯವಾದಗಳು ನಿಮಗೆಲ್ಲ. Thank you very much support ಮಾಡೋದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್ ಎಲ್ಲರೂ, ನಾವು ಕೂಡ ಸಪೋರ್ಟ್ ಮಾಡ್ತಾಯಿದ್ದೀವಿ ಎಲ್ರಿಗೂ. ತುಂಬಾ ಧನ್ಯವಾದಗಳು. ಸರಿ ಮಮ್ಮಿ, ಆಗ್ತದೆ, ಮಲ್ಕೋತ.